Spice of life YouTube ಚಾನೆಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಜನವರಿ ಮಧ್ಯಭಾಗದಲ್ಲಿ ಭಾರತದ ಹಲವಾರು ರಾಜ್ಯಗಳು ಆಚರಿಸುವ ಪ್ರಮುಖ ಭಾರತೀಯ ಹಬ್ಬವೇ ಮಕರ ಸಂಕ್ರಾಂತಿ. ತಮಿಳುನಾಡಿನಲ್ಲಿ ಇದನ್ನು ಪೊಂಗಲ್ ಎಂದು ಆಚರಿಸಿದರೆ, ಪಂಜಾಬ್ನಲ್ಲಿ ಲೋಹ್ರಿ, ಗುಜರಾತ್ನಲ್ಲಿ ಉತ್ತರಾಯಣ, ಅಸ್ಸಾಂನಲ್ಲಿ ಮಾಘ ಬಿಹು ಎಂದು ಕರೆಯಲಾಗುತ್ತದೆ. ಭಾರತದ ವೈವಿಧ್ಯಮಯ ಸಂಸ್ಕೃತಿಯಂತೆ ಎಲ್ಲ ರಾಜ್ಯಗಳಲ್ಲಿಯೂ ಇದು ಸುಗ್ಗಿಯ ಹಬ್ಬ. ಆದರೆ ಪ್ರತಿಯೊಂದು ಪ್ರದೇಶಕ್ಕೂ ತನ್ನದೇ ಆದ ಸಂಪ್ರದಾಯಗಳು ಮತ್ತು ಆಚರಣೆಗಳಿವೆ. ಮಕರ ಸಂಕ್ರಾಂತಿಯ ಅರ್ಥ ಮತ್ತು ಮಹತ್ವವನ್ನು ತಿಳಿಯೋಣ ಬನ್ನಿ. ಮಕರ ಎಂದರೆ ಮಕರ ರಾಶಿ. ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನು ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಈ ದಿನದಿಂದ ಸೂರ್ಯನು ಉತ್ತರ ದಿಕ್ಕಿನತ್ತ ಸಾಗಲು ಪ್ರಾರಂಭಿಸುತ್ತಾನೆ. ಇದನ್ನೇ ಉತ್ತರಾಯಣ ಎಂದು ಕರೆಯುತ್ತಾರೆ. ಉತ್ತರಾಯಣವನ್ನು ದೈವತ್ವದ ಶುಭದ ಅವಧಿ ಎಂದು ಪರಿಗಣಿಸಲಾಗುತ್ತದೆ. ಭೂಮಿಯ ಮೇಲೆ ಜೀವ ಮತ್ತು ಆಹಾರವನ್ನು ನೀಡುವ ಸೂರ್ಯ ದೇವರ ಶಕ್ತಿಗೆ ಕೃತಜ್ಞತೆ ಸಲ್ಲಿಸುವ ಹಬ್ಬವೂ ಹೌದು. ಸಂಕ್ರಾಂತಿಯು ರೈತರಿಗೆ ವಿಶೇಷ ಹಬ್ಬ. ಇದು ಸುಗ್ಗಿಯ ಹಬ್ಬವಾಗಿರುವುದರಿಂದ ರೈತ ಸಮುದಾಯಗಳಿಗೆ ಸಂತೋಷ ಮತ್ತು ಸಮೃದ್ಧಿಯ ಸಮಯ. ತಮ್ಮ ಶ್ರಮದ ಫಲವನ್ನು ಕೊಯ್ಯುವ ಈ ಸಮಯದಲ್ಲಿ ಮನೆಮಂದಿ ಒಟ್ಟಿಗೆ ಸೇರಿ ಸಂಭ್ರಮಿಸುತ್ತಾರೆ. ಇದು ದ್ವೇಷವನ್ನು ಮರೆತು ಒಗ್ಗಟ್ಟಾಗಿ ಬದುಕುವ ಸಂದೇಶವನ್ನು ನೀಡುವ ಹಬ್ಬವೂ ಹೌದು. ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ellu bella, ಕಡಲೆಕಾಯಿ, ಕಬ್ಬು, ಬಾಳೆಹಣ್ಣನ್ನ ವಿನಿಮಯ ಮಾಡಿಕೊಳ್ಳಲಾಗುತ್ತದೆ. ನಾವು ಹೇಳುವ ಶುಭಾಶಯ: ellu bella ತಿಂದು ಒಳ್ಳೆ ಮಾತಾಡು. ಎಳ್ಳು ನಮ್ಮ ವಿನಮ್ರತೆಯನ್ನು, ಬೆಲ್ಲ ನಮ್ಮ ಮಾತಿನ ಮಾಧುರ್ಯವನ್ನು ನೆನಪಿಸುತ್ತದೆ. ಪ್ರತಿ ರಾಜ್ಯದ ಸಂಪ್ರದಾಯ ಬೇರೆ ಇದ್ದರೂ ಮಕರ ಸಂಕ್ರಾಂತಿಯ ಆತ್ಮ ಒಂದೇ: ಒಗ್ಗಟ್ಟು, ಕ್ಷಮೆ, ಸಂತೋಷ, ಸಿಹಿ ಮಾತು ಹಾಗೂ ಸಕಾರಾತ್ಮಕ ಜೀವನ.
ಧನ್ಯವಾದಗಳು. ಮತ್ತಷ್ಟು ಇಂಟರೆಸ್ಟಿಂಗ್ ಕಥೆಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ.
ಈ ಮಕರ ಸಂಕ್ರಾಂತಿಯಂದು ಎಲ್ಲರೂ ಎಳ್ಳು ಬೆಲ್ಲದಂತೆ ಸಣ್ಣವರಾಗಿ ಸಿಹಿಯಾಗಿರೋಣ.
ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು.
ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಹಂಚಿಕೊಳ್ಳಿ.